ಕಿತ್ತಳೆ ಹಣ್ಣು ಎಂದ್ರೆ ಸಾಕು, ಬಾಯಲ್ಲಿ ನೀರು ಬರುತ್ತೆ. ಅದರ ಸುವಾಸನೆ, ರುಚಿ, ಬಣ್ಣವನ್ನು ಬಣ್ಣಿಸಲು ಪದಗಳು ಸಾಲಲ್ಲ. ಕಿತ್ತಳೆ ಹಣ್ಣಿನಲ್ಲಿ ಹಲವಾರು ವಿಟಮಿನ್, ಖನಿಜಗಳು ಇವೆ. ಇವೆಲ್ಲ ಆರೋಗ್ಯಕ್ಕೆ ತುಂಬಾನೇ ಸಹಾಯಕಾರಿ. ಹಾಗಾದ್ರೆ ಕಿತ್ತಳೆ ಹಣ್ಣಿನಲ್ಲಿರುವ ಆರೋಗ್ಯಕರವಾದ ಪ್ರಯೋಜನಗಳೇನು? ಕಿತ್ತಳೆ ಹಣ್ಣು ವಿಟಮಿನ್ ಹಾಗೂ ಫೈಬರ್ ಅನ್ನು ಹೊಂದಿರುತ್ತದೆ. ಇವು vitamin B1, pantothenic acid, folic acid, vitamin A, calcium ಹಾಗೂ ಪೊಟ್ಯಾಸಿಯಂ ಹೊಂದಿರುತ್ತದೆ. ಪ್ರತಿ ವ್ಯಕ್ತಿಗೆ ಅಗತ್ಯವಿರುವ 130% ವಿಟಮಿನ್ ಸಿ ಅಂಶವನ್ನು ಇದು ಒದಗಿಸುತ್ತದೆ. ಹೈಪರ್ ಟೆನ್ಷನ್ಗೆ ಪರಿಹಾರ. ಕಿತ್ತಳೆ ಹಣ್ಣಿನೊಳಗಿನ ಪೊಟ್ಯಾಸಿಯಂ ರಕ್ತದೊತ್ತಡವನ್ನು ನಿಯಂತ್ರಿಸುತ್ತದೆ. ಇದು ರಕ್ತನಾಳದಲ್ಲಿನ ಒತ್ತಡ ಹಾಗೂ ಸ್ಟ್ರೆಸ್ ಅನ್ನು ನಿಯಂತ್ರಿಸುತ್ತದೆ. ಗರ್ಭಿಣಿಯರಿಗೆ ಉತ್ತಮ. ಕಿತ್ತಳೆ ಹಣ್ಣಿನೊಳಗಿನ ಫೋಲಿಕ್ ಆಸಿಡ್ ಅಂಶವು ಗರ್ಭಿಣಿಯ ಭ್ರೂಣದ ಮೆದುಳು ಹಾಗೂ ಇತರೆ ಬೆಳವಣಿಗೆಗೆ ಕಾರಣವಾಗುತ್ತದೆ. ಕಣ್ಣಿನ ದೃಷ್ಟಿಗಾಗಿ. ಕಿತ್ತಳೆ ಹಣ್ಣಿನ ಬಣ್ಣಕ್ಕೆ ಇದರೊಳಗಿನ ಬೀಟಾ ಕೆರೋಟಿನ್ ಕಾರಣ. ಇದರೊಳಗಿನ ಆಂಟಿ ಆಕ್ಸಿಡೆಂಟ್ ಕಣ್ಣಿನ ಆರೋಗ್ಯಕ್ಕೆ ಸಹಕಾರಿ. ಹೊಟ್ಟೆ ಹುಣ್ಣಿಗೆ ಪರಿಹಾರ. ಕಿತ್ತಳೆ ಹಣ್ಣಿನೊಳಗಿನ ಸಾಕಷ್ಟು ಫೈಬರ್ ಇರೋದ್ರಿಂದ ಇದು ಕರುಳಿನ ಜೀರ್ಣ ಪ್ರಕ್ರಿಯೆಗೆ ಸಹಾಯ ಮಾಡುತ್ತದೆ. ಜೀರ್ಣಾಂಗ ಕ್ರಿಯೆಗೆ ಇದು ಉತ್ತಮ ಪರಿಹಾರ. ಇಮ್ಯುನಿಟಿ ಹೆಚ್ಚಳ. ಕಿತ್ತಳೆ ಹಣ್ಣಿನೊಳಗೆ ಇರುವ ವಿಟಮಿನ್ ಸಿಯು ಬಿಳಿ ರಕ್ತ ಕಣಗಳನ್ನು ಹೆಚ್ಚಿಸುತ್ತದೆ. ಪರಿಣಾಮ ಇಮ್ಯುನಿಟಿ ಪವರ್ ಹೆಚ್ಚಾಗುತ್ತದೆ. ತೂಕ ಇಳಿಸಲು. ಒಂದು ಕಿತ್ತಳೆ ಹಣ್ಣು ಕನಿಷ್ಠ ಎಂದರೂ 80 ಕ್ಯಾಲರಿ ಮಾತ್ರ ಹೊಂದಿರುತ್ತದೆ. 4ರಿಂದ 5% ಫೈಬರ್ ಅಂಶ ಹೊಂದಿರುತ್ತದೆ. ಪರಿಣಾಮ ತೂಕ ಇಳಿಸಲು ಸಹಾಯಕಾರಿ.